ನನ್ನ ಹೆಸರು ಉಮೇಶ ಅಂತ, ಕುಂಚೂರು ಕುಂಚೂರು ಗ್ರಾಮ, ನಾರಾಯಣ ಪೋಸ್ಟ್, ಕೊಪ್ಪ ತಾಲೂಕು. ನಮ್ಮ ಮನೆಯ ಪಕ್ಕದಲ್ಲಿ ಆಶಾ ಕುಂ ಸುರೇಶನವರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆಯಾಗಿದ್ದು, ನಮ್ಮ ಮನೆಯ ಮೇಲ್ಭಾಗದಲ್ಲಿ ಕೋಳಿ ಫಾರಂ ಮಾಡಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ಬಹಳ ಸಮಸ್ಯೆ ಅಂದ್ರೆ ಬಹಳ ಸಮಸ್ಯೆ ಆಗ್ತಾ ಇದೆ. ಈಗ ಮಳೆ ಬಂದ ತಕ್ಷಣ ಮಳೆ ಬರಲಿ ಬರದೇ ಇರಲಿ, ಮೇಲೆ ಏನೇ ನೀರು ಹಾಕಿದ್ರು ನಮ್ಮ ಮನೆ ಅಂಗಳಕ್ಕೆ ಬರುತ್ತೆ ನೀರು, ನಮ್ಮ ಮನೆ ಎದುರುಗಡೆನೆ ಹರಿದೋಗುತ್ತೆ. ಆಮೇಲೆ ವಾಸನೆ ವಾಸನೆಯಿಂದ ಮನೆಯಲ್ಲಿ ಹೊರಗಡೆ ಕೂರೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ. ಅಪ್ಪಿತಪ್ಪಿ ಯಾರೇ ಬಂದ್ರು ಏನೇ ಒಂದು ಅಡುಗೆ ಮಾಡಿ ಇಟ್ಟರು ನಾವು ಅದು ಮುಚ್ಚಿಡ್ತಾನೆ ತೆಗೆದಿಡಂಗಿಲ್ಲ. ಇಲ್ಲಿ ಇಟ್ಟಲ್ಲಿ ಹೋಗಿ ಬರ್ಬೇಕಾದ್ರೆ ನೊಣ ಬಿದ್ದಾಗಿರುತ್ತೆ ಅಲ್ಲಿ. ಆಮೇಲೆ ಗಲೀಜು ವಾಸನೆ ಏನೇ ಆದ್ರೂ ನಮ್ಗಲ್ಲಿ ಇರಕ್ ಆಗ್ತಾನೆ ಇಲ್ಲ. ನಾನು ಇದ್ರ ಬಗ್ಗೆ ಆಗಿ ನಾನು ಗ್ರಾ ನರಸೀಪುರ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟೆ, ಅಲ್ಲಿಂದ ಇದುವರೆಗೂ ಯಾರೂ ಬಂದಿಲ್ಲ. ಆಮೇಲೆ ಆರೋಗ್ಯ ಅಧಿಕಾರಿಗಳಿಗೆ ಮೊನ್ನೆ ಮೊನ್ನೆ ಕೊಟ್ಟಿದ್ದೀನಿ, ಈಗ ಇನ್ನು ಬಂದಿಲ್ಲ ಅವರು. ತಹಶೀಲ್ದಾರಿಗೆ ಕೊಟ್ಟೆ, ಅಲ್ಲಿಂದ ಕೊಟ್ಟು ಅಲ್ಲಿಂದನೂ ಯಾರೂ ಬಂದಿಲ್ಲ. ಆಮೇಲೆ ವಲಯ ಅರಣ್ಯಾಧಿಕಾರಿಗೂ ಕೊಟ್ಟೆ, ಇದು ಫಾರೆಸ್ಟ್ ಜಾಗ ಅಂತ ಆಯ್ತು ಅಂದ್ಬಿಟ್ಟು ಅವರು ಅವ್ರಿಗೆ ಅವರು ಬಂದು ಕೇಳ್ಕೊಂಡು ನೋಡಿ ಹೋದ್ರಷ್ಟೇ, ಮತ್ತೇನು ಬಂದಿಲ್ಲ. ಇದ್ರ ಬಗ್ಗೆ ನಮ್ಗೆ ಇಲ್ಲಿ ಇರಕ್ಕೆ ಆಗ್ತಾ ಇಲ್ಲ. ಈ ರಾಜಕೀಯ ಒತ್ತಡದಿಂದ ಏನೋ ಒಂದ್ಸರಿ ಬಿಡಲ್ಲ ಅಂತ ಬಿಟ್ಟು ಶೆಡ್ಡನ್ನು ಬಿಟ್ಟಿದ್ರು, ಈಗ ಮತ್ತೆ ಪುನಃ ಕೋಳಿ ಮರಿ ಬಿಟ್ಟಿದ್ದಾರೆ. ಈಗ ನಮ್ಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ. ಈಗ ನಮಗೆ ಬೇರೆ ಅಧಿಕಾರಿಗಳಿಂದ ನಾವು ಏನೋ ಅವ್ರ ಒತ್ತಡದಿಂದ ಬರ್ತಾ ಇಲ್ಲ ಏನೋ ಗೊತ್ತಿಲ್ಲ, ನಮಗೆ ಒಟ್ಟಲ್ಲಿ ನಮ್ಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ. ಇದಕ್ಕೆ ನೀವೇನಾದ್ರು ಒಂದು ಪರಿಹಾರ ಮಾಡಿದ್ರೆ ಒಳ್ಳೇದು ಅಂತ ನಿಮ್ಮ ಮುಖಾಂತರ ಬಂದಿದ್ದೀವಿ ನಾವು. ಒಬ್ರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿದ್ದು ಅವರು ಅವ್ರಿಗೆ ಸಿಕ್ಕಿರುವಂತ ಅವಕಾಶನ ಒಳ್ಳೇದಕ್ಕೆ ಬಳಸ್ಕೊಂಡನೆ ಈ ತರ ಮಾಡ್ತಾ ಇದ್ದಾರೆ. ನಮಗೆ ಬಹಳ ಅನ್ಯಾಯ ಆಗ್ತಿದೆ. ಮತ್ತು ಅಲ್ಲಿಂದ ನೊಣಗಳು ಸಿಕ್ಕಾಪಟ್ಟೆ ಇರ್ತದೆ ಮನೆಗೆ. ಮನೆಯಲ್ಲಿ ಅತಿ ಸಣ್ಣ ಚಿಕ್ಕ ಮಕ್ಕಳಿದಾವೆ, ಓದೋ ಮಕ್ಕಳಿದಾವೆ, ವಯಸ್ಸಾದ ತಂದೆ ಇದ್ದಾರೆ. ನಮಗೆ ಅಕಸ್ಮಾತ್ ಅಲ್ಲಿ ನೀರು ಬರೋದ್ರೆ ಮನೆ ಒಳಗಡೆ ಇರಕ್ ಆಗ್ತಾ ಇಲ್ಲ. ಮತ್ತು ಜಾನುವಾರು ಅಂತೂ ಕೊಟ್ಟಿಗೆ ಆಗ್ತಾ ಇಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ನೊಣ, ಒಳಗಡೆ ನಮ್ಗೆ ಊಟ ಮಾಡೋಕ್ಕೂ ಆಗ್ತಾ ಇಲ್ಲ. ಆಮೇಲೆ ಮೇಲ್ಗಡೆ ನೀರು ಬರೋದ್ರಿಂದ ನಮಗೆ ಕೆಳಗಡೆ ಹೋದ್ರೆ ಕೆಳಗಡೆ ಕುಡಿಯೋ ನೀರಿದೆ, ಕೃಷಿ ಹೊಂಡ ಬಾವಿ ಇದೆ ನಮ್ದು, ಆ ಬಾವಿಗೆ ಹೋಗುತ್ತೆ ನೀರು. ಏನಾದ್ರು ಮಾಡಿ ಇದನ್ನೊಂದು ನೀವು ಬಗೆಹರಿಸಿಕೊಡ್ಬೇಕು.
ಇದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ನಾವು ಈಗಾಗಲೇ ಅರ್ಜಿಗಳನ್ನು ಸಲ್ಲಿಸಾಗಿದೆ. ಆದರೆ ಯಾವುದೇ ಇಲಾಖೆಯಿಂದ ನಮಗೆ ಬಂದಿಲ್ಲ. ಯಾವ ಇಷ್ಟು ತನಕ ಒಂದು ಭೇಟಿ ಆಗಲಿ, ಏನಾಗಿದೆ ನಮ್ಮ ಪ- ಸಮಸ್ಯೆ ಏನು ಅಂತ ಆಲಿಸಕ್ಕೆ ಯಾರೂ ಬಂದಿಲ್ಲ. ಹಾಗಾಗಿ ನಾವೀಗ ಆ, ತಾಲೂಕು ಆಫೀಸ್ ಮುಂದ್ಗಡೆ ಆ, ಪ್ರತಿಭಟನೆ ಕೂರ್ಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಇದಕ್ಕೆ ನಮಗೆ ಪರಿಹಾರ ಸಿಕ್ಕಿಲ್ಲ ಅಂದ್ರೆ ನಾವು ದಯಾಮರಣವನ್ನು ಕೋರ್ತೇವೆ.